ವರದಂತಿ ಅಂತ ಹೇಳ್ತೀವಿ ನಮ್ಮಲ್ಲಿ ಸಾವಿರಾರು ಕಾರ್ಯಕರ್ತರು ಕಾರ್ಯಕರ್ತ ಬಂದು ಬಗೆನಿ ಏನಿದ್ದಾರೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿಲ್ಲ ಏನಂತ ಹೇಳಿದ್ರೆ ನಮ್ಮ ಅಣ್ಣನಿಗೆ ಇವತ್ತು ವರದಂತಿ ಜನ್ಮದಿನದ ಶುಭಾಶಯಗಳು ಅಂತ ಎಲ್ಲರೂ ಬಂದು ನನ್ನ ಹೆಲ್ತ್ಗೆ ಎಲ್ಲದಕ್ಕೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿದ್ದಾರೆ ಎರಡನೇ ಎರಡನೇ ಮಳೆ ಬರಲಿಲ್ಲ ದಿನ ಮಳೆ ಬರ್ತಾ ಅದೇ ಹೇಳಬೇಕು ಅಂದ್ರೆ ನಾವೆಲ್ಲರೂ ವರುಣನ್ನ ಪೂಜೆ ಮಾಡ್ತಾ ಇದ್ವಿ ನಮ್ಮ ರಾಜ್ಯದಲ್ಲಿ ನಮ್ಮ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಮಳೆ ಬೆಳೆ ಇರಬೇಕು ಅಂತ ನಮ್ಮ ಮಾತನ್ನು ಭಗವಂತನು ಈಡೇರಿಸಿ ನಿನ್ನೆ ಸಾಕಷ್ಟು ಮಳೆ ಬಂತು ಸಾಕಷ್ಟು ಮಳೆ ಬಂತು ಇನ್ನು ನೋಡ ವಾತಾವರಣ ಇದೆ ಇವತ್ತು ಸಾಕಷ್ಟು ಮಳೆ ಬರುತ್ತೆ ಅಂತ ನಾವೆಲ್ಲ ನಂಬಿದ್ವಿ ಅಜಾತ ಶತ್ರು ಎಲ್ಲ ಪಕ್ಷದ ನಾಯಕರು ಎಲ್ರು ಸ್ನೇಹಿತರು ಸ್ವಾಮಿ ನಮ್ಮ ಮನೆತನದಲ್ಲಿ ಚಿಕ್ಕ ವಯಸ್ಸಿಂದಾನು ಎಲ್ಲಾ ಸಮುದಾಯದವರು ನಾವು ಒಟ್ಟಿಗೆ ನಮ್ಮ ಎದುರುಗಡೆ ಮನೆ ಹತ್ತಿರ ಮನೆ ಪಂದ್ ಮನೆ ಯಾಕಂದ್ರೆ ನಮ್ಮಲ್ಲಿ ಆತರ ಜಾತಿ ಪಾತಿ ಅನ್ನೋದು ನಮ್ಮ ಮನೆತನದಲ್ಲಿ ಬರಲೇ ಇಲ್ಲ ಹಿಂಗಾಗಿ ಎಲ್ಲರ ಜೊತೆನು ಚೆನ್ನಾಗಿ ಬೆಂಗಳೂರು ಸ್ನೇಹಿತರಲ್ವಾ ಇವಾಗ ನೀವೆಲ್ಲ ನಾವೆಲ್ಲ ಬಂದಿದ್ದೀರಿ ನನಗೆ ಬಹಳ ಸಂತೋಷ ಆಯ್ತು ಯಾಕಂದ್ರೆ ಪತ್ರಕರ್ತರು ನಾವು ಹಿಂಗಾಗಿ ಸಾಕಷ್ಟು ಮಿತ್ರರಿದ್ದಾರೆ ಅಂಡ್ ಒಂದು ಎರಡು ಮೂರೋ ಬೇರೆ ತರದವರು ಇದ್ದೇ ಇರ್ತಾರೆ ಅದ್ರ ಮಾಡಕ್ಕಾಗಿ ಒಳ್ಳೆಯದಾಗಿ ಕಾರ್ಯಕರ್ತರಿಗೆ ನಮ್ಮ ಕಾರ್ಯ ನ ಕಾರ್ಯಕರ್ತರು ನನ್ನ ಕಣ್ಮಣಿಗಳು ಯಾಕಂದ್ರೆ ಇಷ್ಟು ದೊಡ್ಡ ನಂಬರ್ ಅಲ್ಲಿ ಬಂದಿದ್ದಾರೆ ಎಲ್ಲಾ ಕಾರ್ಯಕರ್ತರು ಅವ್ರು ಏನಂತ ಹೇಳಿದ್ರೆ ಏನೋ ಒಂದು ನಮ್ಮ ಅಣ್ಣ ಅಣ್ಣ ಅನ್ಕೊಂಡು ಒಂದು ಭಾವನೆ ಆ ಭಾವನೆಗೆ ನಾವು ಯಾವತ್ತು ತಲೆ ಬಾರಿಸಿ ನಮ್ಮ ಹುಡುಗರವ್ರು ಎಲ್ರು ಚೆನ್ನಾಗಿರ್ಬೇಕು ಆರೋಗ್ಯವಾಗಿರ್ಬೇಕು ಈಗಷ್ಟೇ ಮತದಾನ ಮುಗ್ದಿದೆ ನಮ್ಮ ಪಕ್ಷ ಗೆಲ್ತದೆ ಅಂತ ನಮ್ಮೆಲ್ಲರ ಭಾವನೆ ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ ಹಿಂಗಾಗಿ ಆದಷ್ಟು ಬೇಗ ಜೂನ್ ಆರನೇ ತಾರೀಕು ನಾಲ್ಕನೇ ತಾರೀಕು ಫಲಿತಾಂಶ ನಾಲ್ಕನೇ ತಾರೀಕು ಫಲಿತಾಂಶ ಬಂದ ಮೇಲೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬಹಳ ಜೋರಾಗಿ ನಿಂತುಕೊಂಡು ಗೆಲ್ತೀವಿ ಅಂತ ನಮ್ಮ ಭಾವನೆ